ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ವೆಲ್ಲೂರಿನ ಭುವನ. ನಾವು ಭಗವದ್ ಧರ್ಮದಲ್ಲಿರಲು ಬಹಳವಾಗಿ ಆಶೀರ್ವದಿಸಲ್ಪಟ್ಟಿದ್ದೇವೆ. ನಾನು ಎಂದೂ ದೇವರನ್ನು ನಂಬಿರಲಿಲ್ಲ. ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪರಿಚಯವಾಗುವವರೆಗೂ ಕೇವಲ ನನ್ನ ಕಠಿಣ ಪರಿಶ್ರಮವನ್ನು ಅವಲಂಬಿಸಿದ್ದೆ. ಹೋಮಗಳಲ್ಲಿ ಶ್ರೀ ಅಮ್ಮ ಭಗವಾನರ ವೈಯಕ್ತಿಕ ದರ್ಶನಗಳು, ನೇಮಂ ಮತ್ತು ಸತ್ಯಲೋಕದಲ್ಲಿನ ಪ್ರಕ್ರಿಯೆಗಳು, ದೀಕ್ಷಾ ದರ್ಶನಗಳು, ನೇಮಂ ಆಲಯದ ಪೂಜೆಗಳಲ್ಲಿ ಭಾಗವಹಿಸಿದ ನಂತರ ದೇವರು ಯಾರು, ಕರ್ಮ ಎಂದರೇನು, ಜೀವನ ಎಂದರೇನು, ಸ್ವಇಚ್ಛೆ ಎಂದರೇನು, ಪ್ರಾರ್ಥನೆಯ ಮತ್ತು ಸ್ಥಿತಿ ವರ್ಗಾವಣೆಯ ಶಕ್ತಿ ಏನು ಎಂದು ಗೊತ್ತಾಯಿತು. ಈಗ ದೇವರೊಂದಿಗಿನ ನನ್ನ ಬಂಧ ಬಲವಾಗಿದೆ. ನಾನು ನಿರಂತರವಾಗಿ ಅವರೊಂದಿಗೆ ಸಂಭಾಷಿಸುತ್ತೇನೆ. ನನ್ನ ಜೀವನದಲ್ಲಿ ಪ್ರತಿಯೊಂದು ದಿನ ನಡೆಯುವ ಸಣ್ಣ ಸಣ್ಣ ವಿಷಯಕ್ಕೂ ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಯಾವಾಗಲೂ ಇತರರ ಬಗ್ಗೆ ತೀರ್ಪು ಕೊಡುತ್ತಿದ್ದೆ. ನಿರಂತರವಾಗಿ ಅವರಿಗೆ ನನ್ನಿಂದ ಏನು ಬೇಕು ಮತ್ತು ಅವರು ತಮ್ಮ ಅವಶ್ಯಕತೆಗಳಿಗೆ ನನ್ನನ್ನು ಉಪಯೋಗಿಸಿಕೊಳ್ಳುತ್ತಿದ್ದಾರೆಯೇ ಎಂದು ಯೋಚಿಸುತ್ತಿದ್ದೆ. ಆದರೀಗ ದೀಕ್ಷಾ ದರ್ಶನದಲ್ಲಿ ಭಾಗವಹಿಸಿದ ನಂತರ ಇತರರ ಬಗ್ಗೆ ತೀರ್ಪು ಕೊಡದೆ ಶಾಂತವಾಗಿ ಅವರು ಹೇಳುವುದನ್ನು ಕೇಳುತ್ತೇನೆ. ಅವರೊಂದಿಗೆ ಸಂಭಾಷಿಸುವಾಗ ಅಂತರಂಗ ಸಂಭಾಷಣೆಯು ನಿಂತು ಹೋಗುತ್ತದೆ. ಅವರೊಂದಿಗೆ ಹೃದಯಪೂರ್ವಕವಾಗಿ ಸಂಪರ್ಕ ಹೊಂದಲು ಸಾಧ್ಯವಾಗಿದೆ. ನಾನು ಮುಕ್ತಿ ಎನ್ನುವುದು ಒಂದು ಪರಿಕಲ್ಪನೆ ಎಂದು, ಅದು ಮನುಷ್ಯ ಜಾತಿಗೆ ಕಾಲ್ಪನಿಕವಾದುದೆಂದು ನಂಬಿದ್ದೆ. ಆದರೆ 11 ದಿನಗಳ ಗಾಢವಾದ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮುಕ್ತಿಯ ಅನುಭವಗಳನ್ನು ಕೇಳಿದ ನಂತರ ಈಗ ನಾನು ಮುಕ್ತಿಯು ಕಾಲ್ಪನಿಕವಲ್ಲ ಎಂದು ದೃಢವಾಗಿ ನಂಬುತ್ತೇನೆ. ನಾನು ವಾಸ್ತವವನ್ನು ಅದು ಇರುವಂತೆಯೇ ಅನುಭವಿಸುತ್ತಿದ್ದೇನೆ. ನನ್ನೊಳಗಿನ ಸ್ಥಿತಿಗಳನ್ನು ಸಾಕ್ಷಿ ಭಾವದಲ್ಲಿ ನೋಡುತ್ತಿದ್ದೇನೆ. ಎಲ್ಲವೂ ಒಂದು ಪ್ರಕ್ರಿಯೆ ಎಂಬುದನ್ನು ಅರಿತಿದ್ದೇನೆ. ಈ ಪವಾಡ ಸದೃಶ ಅನುಭವವನ್ನು ಕೊಟ್ಟಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇನೆ. ನಾನು ಎಂದೆಂದಿಗೂ ಅವರ ದೈವಿ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.